ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಅಂಬಿಕಾ ಡಿ ಫ್ಯಾಷನ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ನಮ್ಮ ವೀವರ್ಸ್ ಅಂದ್ರೆ ನಮ್ಮ ಚಾನಲ್ ವೀವರ್ಸು ಒಂದು ಕಮೆಂಟ್ ಹಾಕಿದ್ರು. ಏನು ಅಂತಂದ್ರೆ ನಿಮ್ಮ ತಮ್ಮನೇಲಿ ನೋಡಿದರೆ ಗೊತ್ತಾಗ್ಬೋದು, ಜೀವನ ತುಂಬ ಕಷ್ಟ ಅಲ್ವಾ ಮ್ಯಾಮ್ ಅಂತ. ಇದ್ರ ಬಗ್ಗೆ ನಾನು ಒಂದು ಸ್ವಲ್ಪ ಮಾತಾಡಬೇಕು. ಅವರು ಯಾಕೆ ಕಮೆಂಟ್ ಹಾಕಿದ್ರು ಗೊತ್ತಿಲ್ಲ, ಅಥವಾ ನನ್ನ ಹಾರ್ಡ್ ವರ್ಕ್ ನೋಡಿ ಅಥವಾ ಅವ್ರ ಜೀವನದಾಗ ಒಂದು ಏನಾರ ಘಟನೆ ಆಗಿರ್ಬೋದು. ಇದ್ರಗೋಸ್ಕರ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡಬೇಕು ಅಂತ ಹೇಳಿ ಯಾರು ಕಮೆಂಟ್ ಹಾಕಿದ್ರು ಈ ವಿಡಿಯೋ ನೋಡಿದ ಅವರಿಗೆ ಗೊತ್ತಾಗ್ತದೆ ಅಂದ್ಕೊಂಡೀನಿ. ಒಂದು ಸ್ವಲ್ಪ ನಾನು ಎಕ್ಸ್ಪ್ಲೇನ್ ಅಂದರೆ ಇದೊಂದು motivational video ಅಂತ ತಿಳ್ಕೊರಿ, ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಾರ್ದೆ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋದಾಗ ನಾನು ಏನು ಹೇಳಬೇಕು ಅಂದ್ಕೊಂಡಿನಿ ಅಂತಂದ್ರೆ, ನನ್ನ ಆನ್ಲೈನ್ ಕ್ಲಾಸ್ನು ಕೂಡ ಒಂದು ವಾರ ಸ್ಟಾಪ್ ಮಾಡಿದ್ದೆ. ಯಾಕಂದ್ರೆ I infection ಆಗಿತ್ತಲ್ಲ, ಮೊಬೈಲ್ ನೋಡೋದ್ರಿಂದ ಜಾಸ್ತಿ ಕಣ್ಣಿಗೆ ಇಫೆಕ್ಟ್ ಆಗ್ತದಂತ ಬಿಟ್ಟಿದ್ದೆ, ಮಾಡಿದ್ದಿಲ್ಲ. ಮತ್ತು ಯೂಟ್ಯೂಬ್ಗೂ ಕೂಡ ವಿಡಿಯೋ ಹಾಕಿದ್ದಿಲ್ಲ. ಯೂಟ್ಯೂಬಿಗೆ ವಿಡಿಯೋ ಹಾಕ್ಲಾರ್ದಂಗೆ ನಾನು ನೀವೆಲ್ಲರೂ ಕಮೆಂಟ್ ಹಾಕ್ತಾಯಿದ್ರಿ, ಯಾಕೆ ಹಾಕಿಲ್ಲ ವಿಡಿಯೋ ಮೇಡಮ್ ಅಂಥೇಳಿ. ಅದಕ್ಕೋಸ್ಕರ ನಾನು ಅವಾಗ ಒಂದು ಕಣ್ಣಿಂದು ಫೋಟೋ ತೆಗೆದು ನಿಮ್ಗೆ ತೋರಿಸಿದ್ದೆ ನಾನು. ಈಗ ನನಗೆ ಓಕೆ, ಪರವಾಗಿಲ್ಲ, ಹುಷಾರಾಗೈತೆ, ಕಣ್ಣು ಆರಾಮಾಗೈತಿ. ನಾನು ಓಕೆ, ಬಟ್ ಕಣ್ಣು ಅಷ್ಟು ನನಗೆ ಇನ್ಫೆಕ್ಷನ್ ಆಗಿತ್ತು, ಕಣ್ಣು ತುಂಬ ನೋಯ್ತಾ ಇತ್ತು. ಈಗ ಏನೂ ಇಲ್ಲ, ಆರಾಮದೀನಿ. ಬೇಕಾದಾಗ ನಾನು ವಿಡಿಯೋನು ಮಾಡ್ಬೋದು ಮತ್ತು ನನ್ನ ಆನ್ಲೈನ್ ಕ್ಲಾಸಸ್ನ ಹಾಕ್ಬೋದು. ಇನ್ನೊಂದು ಏನಂತಂದ್ರೆ, ಇಷ್ಟೆಲ್ಲ ಏನು ಬಿಜಿ ಆಗಿಲ್ಲ ಫ್ರೆಂಡ್ಸ್, ತಲೆನೋವು ಬಂದ್ಬಿಟ್ಟ ನನಗೆ. ಯಾಕಂತಂದ್ರೆ ಯಾವ ಕೆಲಸ ಅಂತ ಮಾಡಲಿ ನಾನು. ಈ ಕಡೆ ನಾನು ಎಂಬ್ರಾಯ್ಡ್ರಿನೂ ಹಾಕಬೇಕು, ಎಂಬ್ರಾಯ್ಡ್ರಿ ವರ್ಕ್ ಅಥವಾ ಬಂದಂಥ ಸ್ಟೂಡೆಂಟ್ಸ್ಗಳಿಗೆ ಕಲಿಸೋದಾತು. ಆಮೇಲೆ ಆಫ್ಲೈನು ಆನ್ಲೈನ್ ಎರಡೂ ಕ್ಲಾಸಸ್ಸು ತೊಗೋತೀನಿ ನಾನು. ಆಫ್ಲೈನು ಆನ್ಲೈನು ಎರಡೂ ಕ್ಲಾಸ್ ತೊಗೋತೀನಿ tailoring ದು. ಮತ್ತು ಎಂಬ್ರಾಯ್ಡ್ರಿ ಏನದ ಆಫ್ಲೈನ್ ಅಷ್ಟೇ ತೊಗೋತಾ ಇದ್ದೀನಿ ಸದ್ಯಕ್ಕೆ. ನಾನು ಆನ್ಲೈನ್ ತೊಗೋತಾ ಇಲ್ಲ, ಯಾಕಂದರೆ ವಿಡಿಯೋ ಮಾಡೋಕೆ ನನಗೆ ಅಷ್ಟು ಟೈಮ್ ಇಲ್ಲ. ಅದೊಂದು ನಾನು ಸ್ಟಾಪ್ ಮಾಡಿದ್ದೀನಿ. ಏನೇನು ಕೆಲಸ ಮಾಡ್ತೀನಿ ಅಂತಂದ್ರೆ ನಿಮ್ಗೆ ಇಡೀ ದಿನದ ಅಪ್ಡೇಟು ಒಂದು ದಿನ ನಿಮ್ಗೆ ಲಾಗ್ ಮಾಡಬೇಕು ಅಂದ್ಕೊಂಡಿದ್ದೆ, ಬಟ್ ನನ್ನ ಕೈಲಿ ಅದು ಸಾಧ್ಯವಾಗಲಿಲ್ಲ. ಇಡೀ ದಿನ ನಾನು ಏನೇನು ಕೆಲಸ ಮಾಡ್ತೀನಿ ಅದೆಲ್ಲ ಕ್ಯಾಮ್ರಾ ಹಿಡ್ಕೊಂಡು ಅಡ್ಡಾಡ್ಬೇಕಲ್ಲ ಫ್ರೆಂಡ್ಸ. ಹೀಗಾಗಿ ನನಗೆ ಟೈಮ್ ಭಾಳ ವೇಸ್ಟ್ ಆಗುತ್ತೆ. ಯಾಕಂದ್ರೆ ಟೈಮ್ ಇರೋಂಗಿಲ್ಲ, ಬಟ್ಟೆಗಳು ತುಂಬ ಸ್ಟಿಚಿಂಗ್ ಕೊಡುವಿರ್ತಾವು, ಮತ್ತು ನಾನು ವರ್ಕ್ ಹಾಕುವಿರ್ತಾವು, ಮನೆ ಕೆಲಸ ಅಂತಿರ್ತೈತಿ. ಯಾವ ಕೆಲಸ ಅಂತ ನಾನು ಮಾಡಲಿ ಹೇಳಿ? ಯಾಕಂದ್ರೆ ಮನೆಯೊಳಗೆ ಯಾರೂ ಬೇರೆ ಕೆಲಸ ಮಾಡೋರಂತೂ ಇಲ್ಲವೇ ಇಲ್ಲ. ಏನೇ ಕೆಲಸ ಮಾಡಿದ್ರು ನಾನು ಒಬ್ಬಳೇ. ಯಾಕಂದ್ರೆ ಮಕ್ಕಳು ಹೇಳೋದೆ ನಿಮಗೆ, ಮಕ್ಕಳೆಲ್ಲ ಸ್ಕೂಲಿಗೆ, ಇನ್ನು ಸ್ಕೂಲ್ ಸ್ಟಾರ್ಟ್ ಆಯ್ತು ಅಂತಂದ್ರೆ ಅವ್ರು ಸ್ಕೂಲಿಗೆ ಹೋಗ್ತಾರೆ. ಮತ್ತು ಮನೆಯೊಳಗೆ ಇದ್ರೂ ಗಂಡು ಹುಡುಗರು ಯಾವ ಕೆಲಸನೂ ಮಾಡೋಂಗಿಲ್ಲ. ಮತ್ತು ಯಜಮಾನ್ರಂತೂ ಶಾಪ್ ಒಳಗೆ ಇರ್ತಾರೆ, ಬೆಳಗ್ಗೆ ಹೋದ್ರೆ ನೈಟ್ ಬರ್ತಾರೆ. ನಾನು ಒಬ್ಬಳೇ ಆಗಿರೋದ್ರಿಂದ ಕೆಲಸನೂ ಮನೆಯೊಳಗೆ ತುಂಬ ಜಾಸ್ತಿನೇ. ಯಾಕಂದ್ರೆ ಊಟ ಟೈಮಿಗೆ ಅವ್ರು ಕರೆಕ್ಟಾಗಿ ನಾಷ್ಟಾ ಮತ್ತು ಊಟ ಟೈಮಿಗೆ ಕರೆಕ್ಟಾಗಿ ಬಂದಿರ್ತಾರೆ. ಆ ಟೈಮಿಗೆ ನಾನು ನನ್ನ ಟೈಮ್, ನನ್ನ ಸ್ಟಿಚಿಂಗ್ ಟೈಮ್ ಕವರ್ ಮಾಡಿಕೊಂಡು ಬೆಳಗ್ಗೆ ನಾಷ್ಟ ಅಥವಾ ಅಂದ್ರೆ ನಾನು ನಾಷ್ಟ ಮಾಡೋದು ರೇರು, ಬೆಳಗ್ಗೆ ಅಡುಗೆನೇ ಮಾಡಿರ್ತೀನಿ. ಯಾಕಂದ್ರೆ ಒಮ್ಮೆ ನಾಷ್ಟ ಮತ್ತು ಅಡುಗೆ ಈ ರೀತಿ ಮಾಡೋದು ಎರಡೆರಡು ಮಾಡ್ಕೋತ ಕೂಡೋದು ನನಗೆ ಹೆವಿ ಟೈಮ್ ಆಗ್ತದೆ. ಮತ್ತು ಯಾವಾಗರೇ ಇಡ್ಲಿ ದೋಸೆದು ಮಾಡಿದ್ನಿ ಅಂತಂದ್ರೆ ಮಧ್ಯಾಹ್ನ ಅನ್ನ ಸಾರು ಮಾಡ್ತೀನಿ. ಮತ್ತು ಸಾಯಂಕಾಲ ನಾನು ರೊಟ್ಟಿ ಚಪಾತಿ ಈ ಥರ ಊಟ ಮಾಡಿದರೆ ನಮಗೆ ಹೊಟ್ಟೆ ತುಂಬ್ತದೆ. ಬರೀ ಅನ್ನ ಊಟ ಮಾಡಿದ್ರೆ ಹೊಟ್ಟೆ ತುಂಬಂಗಿಲ್ಲ ಫ್ರೆಂಡ್ಸ್. ನಮ್ಗೆ ಡೈಲಿ ನಮ್ಗೆ 2 ಟೈಮರೇ ರೊಟ್ಟಿ ಚಪಾತಿ ಊಟ ಬೇಕು. ಒನ್ ಟೈಮ್ ಏನಾರ ನಾಷ್ಟ ತಿಂದೀವಿ ಅಂತಂದ್ರೂ ಇದೆಲ್ಲ ನಾನು ಮಾಡೇಬೇಕಾಗ್ತದೆ. ಈಗ ದಿಢೀರ್ನೆ ವಿಡಿಯೋ ಮಾಡುವ ಕಾರಣ ಏನು, ಇಷ್ಟೊತ್ತನ ಸ್ಟಿಚಿಂಗ್ ಮಾಡಿದೆ, ಒಂದು ಸ್ವಲ್ಪ ವರ್ಕ್ ಇತ್ತು, ವರ್ಕ್ ಹಾಕಿದೆ. ಅದನ್ನು ಬಿಟ್ಟು ನಾನೀಗ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದರೆ ಭಾಳ ದಿವಸ ಆಯ್ತು ನಾನು ವಿಡಿಯೋ ಹಾಕ್ಲಾರ್ದೆ, ತುಂಬ ದಿನ ಗ್ಯಾಪ್ ಕೊಡೋದು ಒಳ್ಳೆಯದಲ್ಲ, ಅದಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಆಮೇಲೆ 2 ಡೇಸಿಂದ ನಾನು ಮನೆ ಕೆಲಸ ಮಾಡ್ತಾಯಿದ್ದೆ ಫ್ರೆಂಡ್ಸ್. ಏನಂದ್ರೆ ನಾನು ಒಂದು ತಿಂಗಳಾಯಿತು, ಅಂದ್ರೆ ಅಷ್ಟಕ್ಕಷ್ಟೇ ಅಡುಗೆ ಕೆಲಸ ಮಾಡ್ತಾಯಿದ್ದೆ. ಏನಂತಂದ್ರೆ ಈಗ ನಾಷ್ಟ ಬೇಕಾದ್ರೆ ಅಷ್ಟೇ ನಾಷ್ಟ ಮಾಡ್ಕೊಂಡು ಬಂದುಬಿಡೋದು, ಅಡುಗೆ ಬೇಕಾದ್ರೆ ಅಷ್ಟೇ ಅಡುಗೆ ಮಾಡ್ಕೊಂಡು ಬಂದುಬಿಡೋದು. ಯಾವುದು ನೀಟಾಗಿ ಒಂದು ಸ್ವಲ್ಪ ಜಾಸ್ತಿ ನಾನು ಅದಕ್ಕೆ ಟೈಮ್ ಕೊಟ್ಟಿದ್ದಿಲ್ಲ. ಅಂದ್ರೆ ಅಲ್ಲಿ ಏನು ಹೇಳ್ತಾರೆ, ಎಷ್ಟು ಬೇಕು ಅಷ್ಟೇ ಅಡುಗೆ ಮನೆ ಕೆಲಸ ಮಾಡ್ಕೋತಾ ಇದ್ದೆ. ಈಗಂತ್ರೂ ನನಗೆ ಯಾಕೋ ಅದು ಇರಿಟೇಟ್ ಆಗಾಕತ್ತಿತ್ತು. ಮನೆ ಕ್ಲೀನ್ ಇದ್ದರೆ ನಮ್ಮ ಮನಸ್ಸು ಕ್ಲೀನ್ ಇರ್ತದೆ ಫ್ರೆಂಡ್ಸ. ಅದಕ್ಕೋಸ್ಕರ ನಾನು 2 ಡೇಸ್ ಅಂದ್ರೆ ಒಂದು ದಿವಸ ಮತ್ತು ಟ್ರೇಸ್ರಿ, ಬೆಡ್ರೂಮ ಅವೆಲ್ಲನೂ ಬಟ್ಟೆ ಒಂದು 2 ಟ್ರೇಸ್ರಿ ಅದಾವು. ಒಂದು ಡೈಲಿ ವೇರ್ ಮಾಡ್ತೀವಲ್ಲ ಅವು ಬಟ್ಟೆ, ಒಂದೇನದ ಚಲೋ ಚಲೋ ಬಟ್ಟೆಗಳು ಅದಾವೆ, ಸಾರಿ ಮತ್ತು ಹುಡುಗರ್ದು ನಮ್ಮ ಯಜಮಾನ್ರದ್ದು ಚಲೋ ಚಲೋ ಬಟ್ಟೆ ಯಾವಾಗಾರಷ್ಟುಗಳು ಈ ಥರ ಎಲ್ಲ ನಾನು ಬೇರೆ ಟ್ರೇಸ್ರಿ. ಇನ್ನೊಂದೇನದ 2 ಡೇಸ್ ಅಂತೂ ಸಿಕ್ಕಾಪಟ್ಟೆ ಮನೆ ಕೆಲಸ ಆಯಿತು. ಅದೊಂದು ಲಾಗ್ ಮಾಡ್ಬೇಕು ಅಂದ್ಕೊಂಡೆ, ಆದರೆ ನಂಗೆ ಟೈಮ್ ಸಿಗಲಿಲ್ಲ ಫ್ರೆಂಡ್ಸ್. ಮೊಬೈಲೆಲ್ಲ ಹಿಡ್ಕೊಂಡು ಅಡ್ಡಾಡೋದು ಟೈಮ್ ವೇಸ್ಟ್ ಆಗ್ತೈತೆ. ಅದಕ್ಕೆ ಬಡ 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 ಎಲ್ಲ ಕೆಲಸ ಮಾಡ್ಕೊಂಡ್ಬಿಟ್ಟೆ. ಇದೆಲ್ಲ ಕೈ ನೋವು ಬಂದ್ಬಿಟ್ಟೈತೆ ನನಗೆಲ್ಲ. ಅಡುಗೆ ಮನೆ, ಬೆಡ್ರೂಮು, ಹಾಲು ಎಲ್ಲ ಕ್ಲೀನ್ ಮಾಡಿಬಿಟ್ಟೀನಿ. ಏನು ನೋಡ್ರಿ, ಎಲ್ಲ ನಿಮ್ಗೆ ಹಿಂದ್ಗಡೆ ಕಾಣಿಸ್ತಾ ಇರ್ಬೋದು. ಎಲ್ಲ ನೀಟ್, 3 ಕೋಲಿ ನೀಟ್ ನೀಟ್ ಮಾಡೀನಿ. ಬೇಕಿದ್ರೆ ನಿಮ್ಗೆ ತೋರಿಸ್ತೀನಿ ಬರ್ರಿ. ಬಟ್ಟೆ ಒಗೆದು ಹಾಕಿದ್ದು ಇನ್ಮ್ಯಾಗೆಲ್ಲ ಮಡಚಬೇಕು ಫ್ರೆಂಡ್ಸ್. ಬಟ್ಟೆ ತೊಗೊಂಬಂದು ಇಲ್ಲಿ ಹಾಕೀನಿ, ಎಲ್ಲ ಮಡಚಿ ಟ್ರೇಜರಿ ಒಳಗೆ ಒಟ್ಟಬೇಕು. ಇದು ನೋಡ್ರಿ ಟ್ರೇಜರಿ, ಇದು ಹಳೆ ಟ್ರೇಜರಿ, ಇದು ರೀಸೆಂಟಾಗಿ ತೊಗೊಂಡಿದ್ದು ಹೊಸದು. ಇವೆಲ್ಲ ಬಟ್ಟೆಗಳು ತೆಗೆದು ಮಡಚಿಟ್ಟಿನಿ ನೀಟಾಗಿ, ನೀವು ನೋಡ್ಬೋದು ನೋಡಿ ಈ ರೀತಿ. ಇಷ್ಟೆಲ್ಲ ಸಾರಿ ಅದಾವ ಫ್ರೆಂಡ್ಸ. ನೀಟಾಗಿ ಬ್ಲೌಸೇ ಇಲ್ಲ ನನಗೆ, ಬ್ಲೌಸ್ಗಳೇ ಇಲ್ಲ ಫ್ರೆಂಡ್ಸ್, ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳೋದೇ ಆಗಿಲ್ಲ. ಇವೆಲ್ಲ ಡಬ್ಬಿಗಳೇನದ ನೀಟಾಗಿ ಕ್ಲೀನಾಗಿ ತಿಕ್ಕಿನಿ. ಇದು ಇವತ್ತು ಇಡ್ಲಿ ಮಾಡಿದ್ದೆ, ಚಟ್ನಿ ಮಾಡ್ಬೇಕಂತೇಳಿ ನನ್ನ ಮಗ ಬರೀ ಶೇಂಗಾ ಪುಟಾಣಿ ಚಟ್ನಿ ಅಷ್ಟೇ ಕೇಳಿದ, ಅದನ್ನಷ್ಟೇ ಕೊಬ್ಬರಿ ಹಾಕಲಿಲ್ಲ, ಅಷ್ಟೇ ಮಾಡಿದೆ ಫ್ರೆಂಡ್ಸ್. ಇದು ನೋಡ್ರಿ, ಇಲ್ಲೆಲ್ಲ ಇವೆಲ್ಲ ನೀಟಾಗಿ ತಿಕ್ಕಿ ಇಟ್ಟೀನಿ.
ಈಗ ಜೀವನ ಕಷ್ಟ ಅಂತ ತೊಗೊಂಡ್ರೆ ಕಷ್ಟ ಆಗುತ್ತೆ ಫ್ರೆಂಡ್ಸ್, ಈಸಿಯಾಗಿ ತೊಗೊಂಡ್ರೆ ಈಜಿ ಆಗುತ್ತೆ. ನಾವು ಬಂದಂಗೆ ಹೋದ್ರೆ ಬಂಧನ ಇರುವುದಿಲ್ಲ ಅಂತ ಹೇಳ್ತಾರೆ. ಆ ರೀತಿ ಹೋಗ್ಬೇಕು. ಯಾವ ಥರ ಜೀವನದಾಗ ಏನು ಕಷ್ಟ ಬರ್ತದ ಬರಲಿ ಅಂತೇಳಿ ನಾವು ಸ್ವೀಕಾರ ಮಾಡಬೇಕು. ಅದನ್ನೇ ನಾವು ದೊಡ್ಡ ಕಷ್ಟ ಅಂತೇಳಿ ತಲೆ ಮ್ಯಾಗ ಹೊತ್ಕೊಂಡು ಕೂತು ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊತ ಇದೇನು ಕುಂದಿರ್ತೀವಲ್ಲ, ಅದು ಉಲ್ಟಾ ನಮ್ಗೆ ಮೈಂಡಿಗೆ ಇಫೆಕ್ಟ್ ಆಕತಿ, ಉಲ್ಟಾ ನಮ್ಮ ಮನಸ್ಸಿನ ನೆಮ್ಮದಿ ಹಾಳಾಗ್ತದೆ, ಆರೋಗ್ಯ ಹಾಳಾಗ್ತದೆ. ಇದನ್ನೆಲ್ಲ ತಲೆಯನ್ನು ತೆಗೆದು ಹಾಕಿ ನಮ್ಮದು ಒಂದೇ ಏನಾದರೂ ದೃಢ ನಿರ್ಧಾರ ಮಾಡ್ಕೋಬೇಕು. ನಮಗೂ ಒಂದೊಂದು ಸತಿ ಹಾಗೆ ಆಗ್ತಿರ್ತದೆ. ಏನಂತಂದ್ರೆ ಇಷ್ಟೆಲ್ಲ ಕೆಲಸ ನಿಭಾಯಿಸ್ತಿರ್ತೀನಲ್ಲ, ಒಂದು ಸತಿ ತಲೆ ಚಿಟ್ಟಂದು ಎಲ್ಲನೂ ಬಿಟ್ಬಿಡಬೇಕು ಅಥವಾ ಯಾವ್ದು ಮಾಡಬೇಕು ಯಾವ್ದು ಬಿಡಬೇಕು, ಈ ರೀತಿ ಒಂದೊಂದು ಸತಿ ಆಗ್ತದೆ. ನಾನು ಮನುಷ್ಯಳು, ನನಗೆ ಆಗಲ್ಲ ಅಂತೇಳಿ ಏನು ಹೇಳ್ಕೊಳಂಗಿಲ್ಲ, ಒಂದು ರೀತಿ ಒಂದೊಂದು ಸತಿ ಆಗ್ತದೆ. ಆದರೂ ನಾನು ಮನಸ್ಸು ಗಟ್ಟಿ ಮಾಡಿಕೊಂಡು ಮತ್ತೆ ನನ್ನ ಕೆಲಸನ ಸ್ಟಾರ್ಟ್ ಮಾಡ್ತೇನೆ. ಯಾವುದೇ ಕಾರಣಕ್ಕೂ ಇಷ್ಟು ವರ್ಷದಾಗ ನಾನು ಎಂದೂ ನನ್ನ ಕೆಲಸನ ನಾನು ಬಿಟ್ಟಿಲ್ಲ. tailoring ಆಯಿತು, ಇನ್ನೂ ಹೆಚ್ಚೆಚ್ಚಿಂದು ಕಲಿತಾ ಇರ್ತೀನಿ ನಾನು, ಆದರೆ ಬಿಡೋ ಮಾತಿಲ್ಲ. ಯಾವುದಾದ್ರು ಹೆಚ್ಚೆಚ್ಚಿಗೆ ಕಲಿತಾ ಇರ್ರಿ. ಏನಾದರೂ ನಮ್ಮ ಲೈಫ್ ಒಳಗೆ ಟೆನ್ಷನ್ ಎಲ್ಲರಿಗೂ ಇದ್ದೇ ಇರ್ತವೆ, ಮನುಷ್ಯ ಅಂದಮೇಲೆ ಟೆನ್ಷನ್ ಇದ್ದೇ ಇರ್ತಾವೆ. ಅದ್ರ ಬಗ್ಗೆ ನಾವು ಜಾಸ್ತಿ ತಲೆ ಕೆಡಿಸ್ಕೊಂಡು ಕೂಡಬಾರ್ದು. ಇದು ಇದೇ ರೀತಿ ಇದು ಬಗೆಹರಿಯಂಗಿಲ್ಲ ಅಂತ ಅದು ನಾವು ಏನ್ರ ವಿಚಾರ ಮಾಡಿದ್ರು ಆ ಸಮಸ್ಯೆಗಳು ಬಗೆಹರಿಯಂಗಿಲ್ಲ. ಅವು ಆಗಂಗೆ ಆಗ್ತಿರ್ತಾವೆ, ಹೋಗಂಗೆ ಹೋಗ್ತಿರ್ತಾವೆ. ಬಂದದ್ದನ್ನು ಸ್ವೀಕಾರ ಮಾಡಬೇಕು, ಹೋಗ್ತಿರ್ತಾವೆ ತಾವಾಗೆ. ಅದ್ರ ಬಗ್ಗೆ ನಾವು ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು. ಇಲ್ಲ ನನ್ನ ತಲ್ಯಾಂದು ಹೋಗ್ತಾ ಇಲ್ಲ, ನಾನು ಏನು ಮಾಡಿದ್ರು ನೀವು ಸುಲಭವಾಗಿ ಹೇಳ್ತೀರಿ, ಬಟ್ ನನ್ನ ತಲ್ಯಾಂದು ಹೋಗ್ತಾ ಇಲ್ಲ, ನಾನು ಏನು ಮಾಡಲಿ ಅಂತಂದ್ರೆ ನೀವು ಏನಾದ್ರು ಕ್ರಿಯೇಟಿವಿಟಿ ಸ್ಟಾರ್ಟ್ ಮಾಡಿರಿ. ಏನಾದರೂ ಒಂದು ಯಾವುದೇ ಒಂದು ನಿಮ್ಗೆ ಇಂಟ್ರೆಸ್ಟ್ ಅದಲ್ಲ, ಇದೆ ಅಂತಿಲ್ಲ, ನಾನು tailoring ಹೇಳ್ತಾ ಇಲ್ಲ, ನಿಮ್ಗೆ ಯಾವುದೇ ಒಂದು ಹಾಬಿ ಒಳಗೆ ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ಅದು ಒಂದು ಸ್ವಲ್ಪ ನಮ್ಗೆ ಇನ್ವೆಸ್ಟ್ಮೆಂಟ್ ಹೋಗಲಿ ಕೈಲಿಂದ. ಯಾಕಂದ್ರೆ ಯಾರೂ ಫ್ರೀಯಾಗಿ ಈಗಿನ ಕಾಲದಾಗ ಹೇಳ್ಕೊಡಂಗಿಲ್ಲ. ನಮ್ಮ ಕೈಲಿಂದ ಒಂದು ಸ್ವಲ್ಪ ದುಡ್ಡು ಹೋಗಲಿ, ಆದರೂ ನಮ್ಮ ಕೈಲಿಂದ ದುಡ್ಡು ಹೋದರೂ ಪರವಾಗಿಲ್ಲ, ನಾವು ಕಲಿಬೇಕು. ಅಂದ್ರೆ ನಮ್ದು ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಕ್ರಿಯೇಟಿವಿಟಿ ಜಾಸ್ತಿ ಮಾಡ್ಕೋಬೇಕು. ಯಾವುದೇ ಒಂದು ವೃತ್ತಿ ಆಗಲಿ ಅಥವಾ ಯಾವುದೇ ಒಂದು ಹಾಬಿ ಆಗಲಿ, ಡ್ರಾಯಿಂಗ್ ಆಗಲಿ, ಏನೇನೋ ಪೇಂಟಿಂಗ್ ಆಗಲಿ, ಮತ್ತು ಇದು ಸ್ಟಿಚಿಂಗ್ ಒಳಗೆ ಬರೋದಾದ್ರೆ ಎಂಬ್ರಾಯ್ಡ್ರಿ ಆಗಲಿ, ಆರಿ ವರ್ಕ್ ಆಗಲಿ, ಸ್ಟಿಚಿಂಗ್ ಆಗಲಿ, ಏನೇ ನಿಮ್ಗೆ ಇಷ್ಟು ಇಂಟ್ರೆಸ್ಟ್ ಇದ್ರೂ ಅದನ್ನು ಮಾಡಿರಿ. ಇದು ಒಂದೇ ಅಂತಲ್ಲ, ನಿಮ್ಗೆ ಯಾವ ಕೆಲಸದ ಬಗ್ಗೆ ಇಂಟ್ರೆಸ್ಟ್ ಐತಲ್ಲ ಅದ್ರ ಬಗ್ಗೆ ನೀವು ಗಮನ ಕೊಡಿ. ಒಂದು 2-3 ಕಡೆ ನೀವು ವಿಚಾರಿಸಿ, ಎಲ್ಲಿ ಫೀಸ್ ಇಲ್ಲ, ಫೀಸ್ ಜಾಸ್ತಿ ಇರ್ತದ ಹಂಗೆ ಹಿಂಗೆ ಆ ಥರ ವಿಚಾರ ಮಾಡಬೇಡ್ರಿ. ನೀವು 2-3 ಕಡೆ ವಿಚಾರಿಸ್ರಿ, ನಿಮಗೆ ಎಲ್ಲಿ ಅನುಕೂಲಕರ ಫೀಸ್ ಇರ್ತೈತಲ್ಲ ನೀವು ಅಲ್ಲಿ ಜಾಯ್ನ್ ಆಗ್ಬೋದು. ಜಾಯ್ನ್ ಆಗಿ ನೀಟಾಗಿ ಕಲಿಬೋದು. ಅವ್ರ ವರ್ಕ್ ಹೆಂಗಿರ್ತದ ಏನು ಎಲ್ಲ ನೋಡಿರಿ. ಒಂದು ಸ್ವಲ್ಪ ನಿಮ್ಮ ಮೈಂಡ್ ಫ್ರೀ ಮಾಡ್ಕೋಬೇಕು ಫ್ರೆಂಡ್ಸ್. ಅದೇ ಟೆನ್ಷನ್ ಬಗ್ಗೆನೇ ನಾವು ವಿಚಾರ ಮಾಡ್ಕೋತಾ ಕುಂತೀವಿ ಅಂತಂದ್ರೆ ಯಾವ ಕೆಲಸನೂ ಆಗಲ್ಲ. ಇಲ್ಲದೊಂದೇ ಮನುಷ್ಯಾಗ ರೋಗ ರುಜಿನಗಳು ಬರ್ತಾವೆ ಜಾಸ್ತಿ ವಿಚಾರ ಮಾಡೋದ್ರಿಂದ. ಆಮೇಲೆ ಇನ್ನೊಂದು ಏನಂತಂದ್ರೆ, ನಾನು ಯಾವುದೇ ಒಂದು ಡಿಸಿಷನ್ ತೊಗೋಬೇಕಾದ್ರೂ 100 ಸತಿ ವಿಚಾರ ಮಾಡ್ತೀನಿ. 100 ಸತಿ ವಿಚಾರ ಮಾಡ್ತೀನಿ, ಅದು ಒಳ್ಳೆಯದೋ ಕೆಟ್ಟದ್ದೋ, ಮಾಡಬೇಕು ಮಾಡಬಾರ್ದು ಅಂಥೇಳಿ ಮಾಡಿ ಆಮೇಲೆ ಅದನ್ನು ಡಿಸಿಷನ್ ತೊಗೊಂಡು ಆ ಕೆಲಸನ ನಾನು ಸ್ಟಾರ್ಟ್ ಮಾಡ್ತೀನಿ. ಈಗ ನಾವು 10 ರೂಪಾಯಿ ಖರ್ಚು, 10 ರೂಪಾಯಿ ನಾವು ಖರ್ಚು ಮಾಡಿದ್ದೀವಿ ಅಂತಂದ್ರೆ ಅಲ್ಲಿ ನಮ್ಗೆ 100 ರೂಪಾಯಿ ಆದಾಯ ಆಗಬೇಕು. ಈ ರೀತಿ ಕೆಲಸನ ನಾನು ಯಾವಾಗ್ಲೂ ಹುಡ್ಕ್ಯಾಡ್ತಾ ಇರ್ತೀನಿ. ನಾನು ಖಾಲಿ ಕುಂಡ್ರಂಗಿಲ್ಲ ಫ್ರೆಂಡ್ಸ್. ನನ್ನ ಖಾಲಿ ಕುಂಡ್ರುದಂದ್ರೆ ಆಗಂಗಿಲ್ಲ. ಆಮೇಲೆ ಸುಮ್ಮನೆ ಟೈಮ್ ಪಾಸ್ಗೋಸ್ಕರ ನಾನು ವಿಡಿಯೋ ಮಾಡೋಂಗಿಲ್ಲ. ನನ್ನ ವಿಡಿಯೋ ಏನಿದ್ರೂ ಒಂದು ಕಂಟೆಂಟ್ ಇರ್ತದೆ ನಿಮ್ಮ ಬಗ್ಗೆ, ಅಂದ್ರೆ motivational video ನಾನು ಕಂಟೆಂಟ್ ಜೊತೆಗೆ ನಾನು ಹಾಕಿರ್ತೀನಿ. ಮತ್ತು ಇನ್ನೊಂದು ಏನಂದ್ರೆ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಹೇಳ್ತಾ ಇರ್ತೀನಲ್ಲ, ತುಂಬ ಜನ ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ನನಗೆ ಡೌಟ್ ಕ್ಲಿಯರ್ ಮಾಡ್ಕೊಳಕ್ಕೆ ಕಾಲ್ ಮಾಡಿರ್ತಾರೆ ಅಥವಾ ಮೆಸೇಜ್ ಹಾಕಿರ್ತಾರೆ. ನಾನು ಕಾಲ್ ರಿಸೀವ್ ಮಾಡೋದು ರೇರ್, ಮೆಸೇಜೇ ಜಾಸ್ತಿ ಹಾಕಿರ್ತಾರೆ ಫ್ರೆಂಡ್ಸ. ಮೇಡಮ್ ಈ ಥರ ಆಗಿದೆ, ನಾನು ಹೆಂಗೆ ಮಾಡಬೇಕು ಏನು ಅಂದರೆ ಪರ್ಸ್ನಲಿ ಪ್ರಾಬ್ಲಮ್ ಆಯಿತು ಅಥವಾ ಏನರ tailoring ಆಯಿತು, ಈಗ ನಾನು ಹೇಳ್ತಾ ಇರ್ತಾರೆ. ನನಗೇನು ತಿಳಿದಿರ್ತದೋ ನಾನು ಅದನ್ನು ಹೇಳಿರ್ತೀನಿ, ಆದ್ರೆ ನನ್ನ ಓನ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳಿರ್ತೀನಿ. ಎಲ್ರಿಗೂ ಅದೇ ಆಗ್ತದಂತ ಹೇಳಿ ಏನಿಲ್ಲ. ಈಗ ನನಗೆ ನೋಡ್ರಿ, ಇಷ್ಟು ವರ್ಷ ಆಯಿತು ನಾನು ಸ್ಟಿಚ್ ಮಾಡಕತ್ತು, ಒಂದೇ ದಿವಸ ನನಗೆ ಬ್ಯಾಕ್ ಪೇನ್ ಬಂದಿಲ್ಲ, ಬ್ಯಾಕ್ ಪೇನ್ ಬರೋದು ಇಲ್ಲ. ಯಾಕಂದ್ರೆ ಅದ ನಾನು ನಾರ್ಮಲ್ ಏನು ಚೇರ್ ಮೇಲೆ ಕೂಡ್ತೀವಲ್ಲ ನಾವು, ಅದೇ ಥರ ಚೇರ್ ಅದ ನಂದು. ಅದ್ರ ಮೇಲೆ ಒಂದು ದಿಂಬಿಟ್ಟು ಅದ್ರ ಮೇಲೆ ಒಂದು ಕಾಟನ್ ಬಟ್ಟೆ ಹಾಕಿ ನಾನು ಕೂತು ಸ್ಟಿಚ್ ಮಾಡೋದ್ರಿಂದ ನನಗಿದು ಕಂಫರ್ಟೇಬಲ್ ಅದ. ನನಗೆ ಸ್ಟೂಲ್ ಕಂಫರ್ಟೇಬಲ್ ಆಗಂಗಿಲ್ಲ. ಯಾಕಂದ್ರೆ ನನಗೆ ಸ್ಟೂಲ್ ಈ ಥರ ಕಡ ಕೂತಂಗೆ ಆಗ್ತದಲ್ಲ, ಅಂತರ್ಲೆ ಕೂತಂಗೆ ಆಗ್ತದ, ಅಲ್ಲಿ ನನಗೆ ಬೆನ್ನು ನೋವು ಬರ್ತೈತಿ. ಈಗ ನಾನು ಸ್ಟಿಚ್ ಮಾಡಲಿಲ್ಲ ಅಂತಂದ್ರೆ ಒಂದು ಸ್ವಲ್ಪ ಯಾರೇ ಕಸ್ಟಮರ್ ಬಂದರು ಅಥವಾ ನಾನು ಏನಾರು blouse ಒಳಗೆ ಫಿಟ್ಟಿಂಗ್ ಮಾಡ್ತಾ ಇರ್ತೀನಿ ಅಂತಂದ್ರೆ ಈ ರೀತಿ ನಾನು ಕೂಡ್ಬೋದು. ಈ ರೀತಿ ನನಗೆ ಬೆನ್ನಿಗೆ ಆಸರೆ ಸಿಗ್ತದೆ ಒಂದು ಸ್ವಲ್ಪ, ಆ ರೀತಿ ಕೂಡ್ಬೋದು. ಅದಕ್ಕೋಸ್ಕರ ಹೇಳ್ತಾ ಇರೋದು, ನಿಮಗೆ ಇದು ಕಂಫರ್ಟೇಬಲ್ ಅನಿಸಿತ್ತು ಅಂದ್ರೆ ಈ ರೀತಿ ಚೇರ್ನ ನೀವು ಯೂಸ್ ಮಾಡಿರಿ ಫ್ರೆಂಡ್ಸ್. ಜೀವನದ ಬಗ್ಗೆ ಏನು ಹೇಳಬೇಕು ಅಂತಂದ್ರೆ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಹೇಳೀನಿ ನಾನು. ಬಂದಂಗೆ ಹೋದ್ರೆ ಬಂಧನ ಇರುವುದಿಲ್ಲ ಅಂತ ಹೇಳಿ. ದಯವಿಟ್ಟು ಯಾವ ರೀತಿ ಜೀವನ ಬರ್ತದಲ್ಲ ಅದೇ ರೀತಿ ತಗೋತಾ ಹೋಗ್ರಿ. ಜಾಸ್ತಿ ಟೆನ್ಷನ್ ತಗೋಬೇಡ್ರಿ. ಈ ರೀತಿ ಆಯಿತು ಆ ರೀತಿ ಆಯಿತು ಅದನ್ನೆಲ್ಲ ಬಿಟ್ಟಾಕಿ ಒಂದು ಯಾವುದಾದ್ರೂ ನಿಮಗೆ ಇಷ್ಟ ಆಗಿರುವಂಥ ಕೆಲಸದ ಬಗ್ಗೆ ಗಮನ ಕೊಟ್ಟು ಅದರೊಳಗೆ ನೀವು ತಲೆಯನ್ನು ತೊಡಗಿಸಿ. ಯಾಕಂದ್ರೆ ಜಾಸ್ತಿ ವಿಚಾರ ಮಾಡೋದ್ರಿಂದ ಏನೂ ಲಾಭ ಇಲ್ಲ. ಇದು ಈ ಥರ ಯಾವುದಾದ್ರೂ ಕಲ್ತ್ರಿ ಅಂದ್ರೆ ಮುಂದೆ ನೀವು ಅದನ್ನೇ ಅದ್ರ ಮೇಲೆ ನೀವು ಬಂಡವಾಳ ಎಷ್ಟು ಹಾಕಿರ್ತೀರಿ, ಹೊಳ್ಳಿ ಅದು ಲೆಕ್ಕವಿಲ್ಲಾರ್ದಷ್ಟು ನಿಮಗೆ ವಾಪಸ್ ಕೊಡ್ತಾ ಇರ್ತದೆ ಲೈಫ್ ಲಾಂಗ್. ಈಗ ನಾನು ಸ್ಟಿಚಿಂಗ್ ಮಾಡೋ ಹೊತ್ನ್ಯಾಗ, ಸ್ಟಿಚಿಂಗ್ ಕಲಿ ಹೊತ್ನ್ಯಾಗ ನಾ ಮೇಡಮ್ಗೆ ಎಷ್ಟು ಕೊಡ್ತಿದ್ದೆ, ತುಂಬಾ ಕಡಿಮೆ ಫೀಸ್ ಕೊಟ್ಟಿನಿ. ಈಗ ನಾನು ಒಂದು ವಾರದೊಳಗೆ ಅವ್ರ ಫೀಸ್ನ ನಾನು ತೆಗಿತೀನಿ. ಈಗ ಲೈಫ್ ಲಾಂಗ್ ನಾನು ಎಷ್ಟು ಸ್ಟಿಚ್ ಮಾಡಬಲ್ಲೆ ಹೇಳ್ರಿ. ಅದು ಒಂದೇ ಅಂತಲ್ಲ, ಎಂಬ್ರಾಯ್ಡ್ರಿನೂ ಕಲ್ತೀನಿ ನಾನು. ಎಂಬ್ರಾಯ್ಡ್ರಿ ಆಫ್ಲೈನು ಆನ್ಲೈನು ಎಲ್ಲನೂ ಕಲ್ತೀನಿ. ಅಂದರೆ ಎರಡೂ ಕಡೆ ನಾನು ಕಲ್ತೀನಿ. ಈಗ ಇನ್ನೊಂದು ಕಲಿತಾ ಇದ್ದೀನಿ, ಅದನ್ನು ಕೂಡ ಸದ್ಯದಲ್ಲೇ ನಾನು ಹೇಳ್ತೀನಿ ನಿಮಗೆ ಏನು ಕಲಿಯಾಕತ್ತೀನಿ ಅಂತ ಹೇಳಕ್ಷಂದ್ರೆ. ಇಷ್ಟೆಲ್ಲ ಬಿಜಿ ನಡುವೆ ಅದು ಕಲಿಯುವ ನಮಗೆಲ್ಲ ರಿಲೇಷನ್ ಏನಂತಾರೆ, ಇಷ್ಟೆಲ್ಲ ಬಿಜಿ ನಡುವೆ ನಿನಗೆ ಅದು ಏನು ಕಡಿಮೆ ಬಿದ್ದಿತ್ತು, ಅದನ್ನ ಯಾಕೆ ಕಲಿಯಾಕತ್ತಿ ಅಂತ ಹೇಳ್ತಾರೆ. ಅದು ನನ್ನ ಇಂಟ್ರೆಸ್ಟು, ಅದನ್ನು ನಾನು ಕಲಿಬೇಕು, ಇನ್ನೂ ಏನಾದರೂ ನಾನು ಮಾಡಬೇಕು ಅನ್ನುವಂಥ ಛಲ ನನಗೈತಿ. ನನ್ನ ಈಗ ಚಂತನ ನನಗೆ ಈಗ ಆಫ್ಲೈನ್ ಇನ್ನು ಕ್ಲಾಸಸ್ಗಳು tailoring ದು ಆಫ್ಲೈನು ಆನ್ಲೈನ್ ತೊಗೋತೀನಲ್ಲ, ಅಲ್ಲಿನೂ ಟೈಮ್ ಕೊಡ್ತೀನಿ. ನಾನು ಕಲೀಲಾಕು ಟೈಮ್ ಕೊಡ್ತೀನಿ. ಅಂದರೆ ಏನು ಕಲಿತಾ ಇದ್ದೀನಿ ಹೇಳ್ತೀನಿ ನಿಮ್ಗೆ. ನಾನು ತುಂಬ ಸ್ಟಿಚಿಂಗ್ ಅಂತೂ ತುಂಬ ವರ್ಷ ಆಯಿತು ನಾನು ಕಲಿತು. ಮತ್ತು ಇದು ಎಂಬ್ರಾಯ್ಡ್ರಿ ಅಂತೂ ಈಗ 1 ಇಯರ್ ಆಯಿತು ಕಲಿತು, 1 ಇಯರ್ ಮೇಲೆ ಆಯಿತು ನಾನು ಎಂಬ್ರಾಯ್ಡ್ರಿ ಕಲಿತು. ಆಮೇಲೆ ಈಗ ಇನ್ನೊಂದು ಕಲಿತಾ ಇದ್ದೀನಿ, ಆಮೇಲೆ ಮತ್ತೊಂದು ಕಲಿತಾ ಇರ್ತೇನೆ. ಯಾಕಂದ್ರೆ ಕೆಲವೊಬ್ರು ಹೇಳ್ತಾರೆ ಏಜ್ ಆಯಿತು ಇನ್ನು ಕಲಿಯೋಕೆ ಇಂಟ್ರೆಸ್ಟ್ ಬರೋಂಗಿಲ್ಲ ಅಂತ. ಅದು ತಪ್ಪ ಕಲ್ಪನೆ. ಏಜು ದೇಹಕ್ಕಾಗ್ತದ, ಆದರೆ ಮನಸ್ಸಿಗೆ ಆಗಂಗಿಲ್ಲ. ಯಾವುದೇ ಕಾರಣಕ್ಕೂ ಕಲಿಯುವಿಕೆಗೆ ಏಜ್ ಆಗಂಗಿಲ್ಲ. ನಾ ಪಟ್ಟದಿಂದ ನಾ ಹೇಳ್ತಾ ಇರ್ತೀನಿ ಯಾವಾಗಲೂ, ಪಟ್ಟದಿಂದ ಚಟ್ಟದವರೆಗೆ ಕಲಿಯುವುದೇ ಜೀವನ ಅಂತೇಳಿ. ಬರೀ ನಾವು ಸ್ಕೂಲಿಗೆ ಹೋಗ್ತೀವಿ, ಉದ್ದಕ್ಕೆ ಅಷ್ಟು ಕಲ್ತೆ ಇಷ್ಟು ಕಲ್ತೆ ಅಂತೇಳಿ ಜಂಬಕ್ಕೋಸ್ಕರ ಹೇಳ್ಕೊಳ್ಳೋದಲ್ಲ. ನಾನು ತುಂಬ ಕಲ್ತಿದ್ದೀನಿ, ತುಂಬ ಕಲ್ತಿದ್ದೀನಿ, ಬೇರೆಯವರು ಕಡಿಮೆ ಕಲ್ತಿದ್ದಾರ, ಅವರು ಅನ್ಎಜುಕೇಟೆಡ್, ಆ ರೀತಿ ಹೇಳೋದಲ್ಲ. ಜಂಬ ಕೊಟ್ಕೊಳಕ್ಕೆ ಕಲಿಬಾರ್ದು. ನೋಡ್ರಿ, ನನಗೆ ಜೀವನನೇ ಅರ್ಧಕ್ಕರ್ಧ ಪಾಠ ಕಲ್ಸದ. ಬರೇ ಸಾಲಿ ನಮಗೆ ಶಿಕ್ಷಣನೂ ಬೇಕು, ಶಿಕ್ಷಣ ಬೇಡ ಅಂತ ನಾ ಹೇಳಕತ್ತಿಲ್ಲ. ಶಿಕ್ಷಣ ಜೀವನಕ್ಕೆ ತುಂಬ ಅತ್ಯವಶ್ಯಕ. ಆದ್ರೆ ಅದನ್ನು ನಾವು ಜಂಬ ಪಡಬಾರ್ದು, ಸೊಕ್ಕು ತೋರಿಸ್ಬಾರ್ದು. ನಾನು ಅಷ್ಟು ಕಲ್ತೀನಿ ಇಷ್ಟು ಕಲ್ತೀನಿ ಅಂತ ಸೊಕ್ಕು ತೋರಿಸ್ಬಾರ್ದು. ನಾನು ಎಷ್ಟು ಜನಕ್ಕೆ ವಿದ್ಯೆ ನನಗೆ ಎಷ್ಟು ಆಗ್ತದಲ್ಲ ಅಷ್ಟು ಜನಕ್ಕೆ ಅಂದ್ರೆ ನನಗೆ ಎಷ್ಟು ಸಾಧ್ಯನ ಅಷ್ಟು ನಾನು ಎಲ್ಲರಿಗೂ ಹೇಳ್ಕೊಡ್ತಾ ಇದ್ದೀನಿ. ಇದೊಂದು ತುಂಬ ಖುಷಿ ಅದ ನನಗೆ. ಅದಕ್ಕೆ ನಾನು ಈ ರೀತಿ ಒಂದು ಭಾಳ ದಿನ ಆಯಿತು ಒಂದು ವಿಡಿಯೋ ಮಾಡಿದ್ದಿಲ್ಲ ನಾನು. ನಿಮಗೋಸ್ಕರ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಈಗ ಆರಾಮದೀನಿ. ಇನ್ನು ಯಾವುದು blouse ಕಟ್ಟಿಂಗು ಸ್ಟಿಚಿಂಗು ಅಂದರೆ 42 ಸೈಜದ್ದು ಕಟೋರಿ blouse ಕೇಳ್ಯಾರ ನಮ್ಮ ಕ್ಲಾಸ್ನವರು, ಅದನ್ನು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಒಂದು ಸ್ವಲ್ಪ ಟೈಮ್ ಕೊಡಿರಿ. ನನ್ನ ಆನ್ಲೈನ್ ಆಫ್ಲೈನ್ ಕ್ಲಾಸಸ್ಗೂ ನೀವು ಯಾರಾದರೂ ಜಾಯಿನ್ ಆಗೋರಿದ್ರಿ ಅಂತಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ನೀವು ಈ ನಂಬರ್ಗೆ ಜಾಯಿನ್ ಆಗ್ಬೋದು. ಅಂದರೆ ಒಂದು ಸ್ವಲ್ಪ ನಾನು ಕಾಲ್ ರಿಸೀವ್ ಮಾಡೋದು ರೇರು, ಫೋನ್ ಯಾವಾಗಲೂ ಸೈಲೆಂಟ್ ಇರ್ತೈತಿ, ಮೆಸೇಜ್ಗಳು ತುಂಬ ಬರ್ತಿರ್ತಾವಲ್ಲ, ಹೀಗಾಗಿ ಫೋನ್ ಸೈಲೆಂಟ್ ಇರ್ತೈತಿ, ನಾನು ನೋಡೋಂಗಿಲ್ಲ. ಒಂದು ಸ್ವಲ್ಪ ನೀವು ಮೆಸೇಜ್ ಹಾಕಿದ್ರಿ ಅಂದ್ರೆ ನಾನು ನೋಡಿದಾಗ ನಿಮ್ಗೆ ಖಂಡಿತ ರಿಪ್ಲೈ ಮಾಡ್ತೀನಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ನಾನೇನು ಸ್ಟಿಚ್ ಮಾಡ್ತೀನಿ ಅದನ್ನೇ ನಾನು ತೋರಿಸ್ತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.